ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಶುರುವಾದಂತಹ ಅಸಮಾಧಾನಗಳನ್ನ ಶಮನ ಮಾಡೋದಕ್ಕೆ ಉಸ್ತುವಾರಿಗಳಾದಂಥ ಸುರ್ಜೇವಾಲಾ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದೀಗ ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ. ಕೈ ಶಾಸಕರ ಸಿಟ್ಟು ಶಮನಕ್ಕೆ ಮತ್ತೆ ಸುರ್ಜೇವಾಲಾ ಎಂಟ್ರಿ. ಇಂದಿನಿಂದ ಸುರ್ಜೇವಾಲಾ ಮತ್ತೆ ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಮೀಟಿಂಗ್ ನಡೆಸಲಿರುವ ಕೈ ಉಸ್ತುವಾರಿ ಸುರ್ಜೇವಾಲಾ ಇಂದಿನಿಂದ ಮೂರು ದಿನಗಳ ಕಾಲ ಸುರ್ಜೇವಾಲಾ ಒನ್ ಟು ಒನ್ ಚರ್ಚೆ ಇಟ್ಕೊಂಡಿದ್ದಾರೆ. ಶಾಸಕರ ಅಹವಾಲುಗಳ ಪಟ್ಟಿಯನ್ನ ಇಟ್ಟುಕೊಂಡು ಚರ್ಚೆ ಮಾಡಲಿದ್ದಾರೆ. ಕೈ ಶಾಸಕರ ಸಿಟ್ಟು ಶಮನಕ್ಕೆ ಮತ್ತೆ ಸುರ್ಜೇವಾಲಾ ಎಂಟ್ರಿ ಕೊಡ್ತಾ ಇದ್ದಾರೆ ರಾಜ್ಯಕ್ಕೆ. ಸುರ್ಜೇವಾಲಾ ಅವರ ಮ್ಯಾರಥಾನ್ ಮೀಟಿಂಗ್ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಎರಡನೇ ಹಂತದ ಮೀಟಿಂಗ್ ಮಾಡ್ತಾ ಇದ್ದಾರೆ ಕೈ ಉಸ್ತುವಾರಿಗಳು. ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿ ನೀಡಿ ಎರಡನೇ ಹಂತದ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಸುರ್ಜೇವಾಲಾ ಒನ್ ಟು ಒನ್ ಚರ್ಚೆ ಇಟ್ಕೊಂಡಿದ್ದಾರೆ. ಶಾಸಕರ ಅಹವಾಲುಗಳ ಪಟ್ಟಿಯನ್ನು ಇಟ್ಟುಕೊಂಡೇ ಚರ್ಚೆ ಮಾಡ್ತಾರೆ ಅಂತ. ಕೈ ಶಾಸಕರ ಸಿಟ್ಟು ಶಮನಕ್ಕೆ ಮತ್ತೆ ಸುರ್ಜೇವಾಲಾ ಎಂಟ್ರಿ ಕೊಡ್ತಾ ಇದ್ದಾರೆ ರಾಜ್ಯಕ್ಕೆ. Again continuous meetings M L ಎಗಳ ಜೊತೆಗೆ ಅವರ ಅಹವಾಲುಗಳನ್ನು ಇಟ್ಟುಕೊಂಡೇ ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಸುರ್ಜೇವಾಲಾ ಅವರು. ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಹಲವಾರು ಶಾಸಕರ ಹೇಳಿಕೆಗಳು, ಅಸಮಾಧಾನಿತರ ಹೇಳಿಕೆಗಳು ಎಲ್ಲವೂ ಒಂದು ಕಡೆ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಅದು ಆಡಳಿತ ಪಕ್ಷದ ಮೇಲೆ ಮತ್ತು ಸರ್ಕಾರಕ್ಕೆ. ಶಾಸಕರಿಂದ ಸಚಿವರ ಕಾರ್ಯವೈಖರಿಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಾಗುತ್ತೆ. ಕ್ಷೇತ್ರದಲ್ಲಿ ಆಗದಿರುವ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಲಾಗುತ್ತೆ. ಸಂಪುಟ ಪುನರ್ರಚನೆಗೂ ತಯಾರಿ ನಡೆಸುವ ಬಗ್ಗೆ ಮಾಹಿತಿ ಕಲೆ ಹಾಕಲಾಗುತ್ತೆ. ಕಾಂಗ್ರೆಸ್ ಶಾಸಕರ ಜೊತೆ ಸಭೆ ಬಳಿಕ ಸಚಿವರ ಜೊತೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಸಚಿವರಿಗೆ ಬುಲಾವು ನೀಡಲಿರುವ randeep surjewala ಶಾಸಕರಾದ ನಂತರ ಸಚಿವರ ಜೊತೆ ಸಚಿವರ ಜೊತೆಗೂ ಕೂಡ Surjewala one to one meeting ಇಟ್ಕೊಂಡಿದ್ದಾರೆ. ಈಗಾಗಲೇ ಸಚಿವರ ಕಾರ್ಯವೈಖರಿ ಬಗ್ಗೆ ರಿಪೋರ್ಟ್ ಕಾರ್ಡ್ ತರಿಸಿಕೊಂಡಿದ್ದಾರೆ. ರಿಪೋರ್ಟ್ ಕಾರ್ಡ್ ಸಂಗ್ರಹಿಸಿರುವ ಹೈಕಮಾಂಡ್ ನಾಯಕರು ಆಯಾ ಇಲಾಖೆಗೆ ಸಂಬಂಧಿಸಿದ ರಿಪೋರ್ಟ್ ಕಾರ್ಡ್ ಅನ್ನ ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ, ಹೈಕಮಾಂಡ್ ತರಿಸಿಟ್ಕೊಂಡಿದ್ದಾರೆ. ಯಾವ ಯಾವ ಸಚಿವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಕಾರ್ಯವೈಖರಿ ಹೇಗಿದೆ ಅನ್ನೋ ಎಲ್ಲ ಮಾಹಿತಿಯನ್ನ, ರಿಪೋರ್ಟ್ಸ್ ಅನ್ನ ಈಗಾಗಲೇ ಹೈಕಮಾಂಡ್ ತರಿಸಿಟ್ಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಆಗದಿರುವ ಕೆಲಸಗಳ ಬಗ್ಗೆಯೂ ಕೂಡ ಶಾಸಕರ ಜೊತೆ ಸಂಗ್ರಹ ಮೀಟಿಂಗ್ ಮಾಡಿ ಮಾಹಿತಿಗಳನ್ನು ಸಂಗ್ರಹ ಆಗ್ತಾರೆ. ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಮೀಟಿಂಗ್ನಲ್ಲಿ ಡಿಸ್ಕಷನ್ಸ್ ಆಗುವಂತಹ ಸಾಧ್ಯತೆ ಇದೆ. ಶಾಸಕರ ಜೊತೆ ಮೀಟಿಂಗ್ ಆದ ನಂತರದಲ್ಲಿ ಸಚಿವರಿಗೂ ಕೂಡ ಬುಲಾವು ಕೊಟ್ಟಿದ್ದಾರೆ ಸುರ್ಜೇವಾಲಾ. ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಪಡೆದಿರುವಂತಹ ಹೈಕಮಾಂಡ್ ಸಚಿವರ ವರದಿಗೂ ಶಾಸಕರ ದೂರಿಗೂ ಹೈಕಮಾಂಡ್ ತಾಳೆ ಹಾಕಿ ನೋಡ್ತಾ ಇದೆ. ಸಚಿವರ ಕಾರ್ಯವೈಖರಿ ಬಗ್ಗೆ ಗಮನಿಸಿ ಮುಂದಿನ ತೀರ್ಮಾನವನ್ನು ಕೈಗೊಳ್ಳುತ್ತೆ. ಕ್ಯಾಬಿನೆಟ್ನಲ್ಲಿ ಮುಂದುವರಿಸಬೇಕಾ ಅಥವಾ ಕೈ ಬಿಡಬೇಕಾ ಅನ್ನುವಂಥ ಒಂದು ಚರ್ಚೆ.
ಸಚಿವ ಸಂಪುಟ ಪುನರ್ರಚನೆಗೆ ಮುಖ್ಯ ಪಡೆದಿದೆ ಈ ಒಂದು ಮೀಟಿಂಗ್. ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಪಡೆದಿದೆ ಹೈಕಮಾಂಡ್. ಏನು ಶಾಸಕರು ದೂರು ಕೊಟ್ಟಿದ್ದಾರಲ್ಲ ಸಚಿವರುಗಳ ಮೇಲೆ, ಅವರು ಕೊಟ್ಟಿರುವಂತಹ ದೂರಿಗೂ ಇಲ್ಲಿ ಕಾರ್ಡ್ನಲ್ಲಿರುವಂತಹ ಮಾಹಿತಿಗಳಿಗೂ ತಾಳೆ ಹಾಕಿ ನೋಡ್ತಾ ಇದೆ ಹೈಕಮಾಂಡ್. ತಾಳೆ ಹಾಕಿ ನಿಜವಾಗಿಯೂ ಇವರ ಕಾರ್ಯವೈಖರಿ ಹೇಗಿದೆ ಅನ್ನೋದೆಲ್ಲವನ್ನ ಗಮನಿಸಿ ಕ್ಯಾಬಿನೆಟ್ನಲ್ಲಿ ಇವ್ರನ್ನ ಮುಂದುವರಿಸಬೇಕಾ ಬೇಡವಾ, ಇವರನ್ನ ಇವರಿಗೆ ಕೊಕ್ಕೊಡಬೇಕಾಗುತ್ತಾ ಈಗಿರುವಂತಹ ಸಚಿವರಿಗೆ, ಹೊಸಬರು ಯಾರನ್ನ ತಗೊಳ್ಬೇಕು, ಇದೆಲ್ಲ ನಿರ್ಧಾರವನ್ನ ಹೈಕಮಾಂಡ್ ಮಾಡಬೇಕಾಗಿದೆ. ಆದರೆ ಇಂದಿನ ಈ ಒಂದು ಸುರ್ಜೇವಾಲಾ ಅವರ ಮೀಟಿಂಗಲ್ಲಿ ಶಾಸಕರ ಅಹವಾಲುಗಳನ್ನು ಕೇಳಿ, ಅಂದರೆ ಕ್ಷೇತ್ರದವಾರು ಅಲ್ಲಿ ಏನೇನು ಕೆಲಸಗಳ ಬಾಕಿ ಆಗಬೇಕಾಗಿದೆ ಮತ್ತು ಯಾವ ಸಚಿವರ ಮೇಲಾದರೂ ಏನಾದರೂ ಅಸಮಾಧಾನ ಇದೆಯಾ, ಈ ರೀತಿಯಾದಂಥ ಚರ್ಚೆಗಳನ್ನು ಸುರ್ಜೇವಾಲಾ ಅವರು ಒನ್ ಟು ಒನ್ ಮಾಡಿ ಅದಾದ ಮೇಲೆ ಸಚಿವರಿಗೂ ಕೂಡ ಬುಲಾವ್ ಕೊಟ್ಟಿದ್ದಾರೆ. ಸಚಿವರ ಜೊತೆಗೆ ಆಯಾ ಇಲಾಖೆಯ ಒಂದು ಮಾಹಿತಿಯನ್ನು ಪಡೆದು ಅವರ ಕಾರ್ಯವೈಖರಿ ಬಗ್ಗೆ, ಆದ ನಂತರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಚರ್ಚೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ನಂತರ ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಹೈಕಮಾಂಡ್ ಈಗಾಗಲೇ ಆಯಾ ಇಲಾಖೆಯ ಸಚಿವರ ರಿಪೋರ್ಟ್ಸ್ ಪಡೆದುಕೊಂಡಿದೆ, ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ. ಮತ್ತೊಂದು ಐದು ಪ್ರಶ್ನೆಗಳ ರಿಪೋರ್ಟ್ ಕಾರ್ಡ್ ಕೂಡ ಸಿದ್ಧವಾಗಿದೆ ಹೈಕಮಾಂಡ್ ಹತ್ರ. ಸುರ್ಜೇವಾಲಾ ಅವರ ಮೀಟಿಂಗ್ ಆದಮೇಲೆ ಎಂ ಎಲ್ ಎಗಳು ಕೊಟ್ಟಿರುವಂತಹ ಕಂಪ್ಲೇಂಟ್ಗೂ ಸಚಿವರ ಕಾರ್ಯವೈಖರಿ ರಿಪೋರ್ಟ್ ಕಾರ್ಡ್ಗೂ ತಾಳೆ ಹಾಕಿ ನೋಡಿ ಯಾವ ರೀತಿ ಇವರನ್ನು ಮುಂದುವರೆಸಬೇಕೋ ಬೇಡವೋ ಕ್ಯಾಬಿನೆಟ್ನಲ್ಲಿ ಅನ್ನೋದನ್ನ ನಿರ್ಧಾರ ಹೈಕಮಾಂಡ್ ಮಾಡುತ್ತೆ. ಒಟ್ಟಾರೆ ಮತ್ತೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿರೋದು, ಒನ್ ಟು ಒನ್ ಚರ್ಚೆ ಇಟ್ಕೊಂಡಿರೋದು ಶಾಸಕರ ಜೊತೆಗೆ, ಅವರ ಅಹವಾಲುಗಳನ್ನೇ ಕೇಳಿ ಖುದ್ದು ಚರ್ಚೆ ಮಾಡಬೇಕು ಒನ್ ಟು ಒನ್ ಮೀಟಿಂಗ್ ಇಟ್ಕೊಂಡು ಅನ್ನುವಂಥ ರೀತಿಯಲ್ಲಿ. ಸಚಿವ ಸಂಪುಟ ಪುನರ್ರಚನೆಗೂ ಕೂಡ ಸಮಯ ಹತ್ರ ಬರ್ತಾ ಇದೆ. ಆದ್ದರಿಂದ ನಿರ್ಧಾರಗಳನ್ನು ಆದಷ್ಟು ಬೇಗ ತಗೊಳ್ಬೇಕಾಗಿದೆ ಹೈಕಮಾಂಡ್ ಕೂಡ, ರಾಜ್ಯ ಸರ್ಕಾರದ ಹೈಕಮಾಂಡ್. ಒಟ್ಟಾರೆ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು ಸುರ್ಜೇವಾಲಾ ಅವರ ಈ ಒಂದು ಮೀಟಿಂಗ್.